Inchara Kodagu ವಾರ್ತೆಗೆ ಸ್ವಾಗತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ನೂತನ ಯೋಜನೆಗಳಿಗೆ ಭೂಮಿ ಪೂಜೆ ನೆರವೇರಿಸಲು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ವಿಜಯಪುರಕ್ಕೆ ಆಗಮಿಸಲಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿ ಸುದೀರ್ಘಾವಧಿಯ ಮುಖ್ಯಮಂತ್ರಿಗಳಾದ ದಾಖಲೆ ಸೃಷ್ಟಿಸಿರುವ ಶ್ರೀ ಸಿದ್ದರಾಮಯ್ಯನವರಿಗೆ ವಿಜಯಪುರದ ಜನತೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಗುವುದು. ಪಂಚ ಗ್ಯಾರಂಟಿಗಳು ಸೇರಿದಂತೆ ವಿವಿಧ ಯೋಜನೆಗಳ ಮೂಲಕ ನಾಡಿಗೆ ಅವರ ಕೊಡುಗೆ ಅಪಾರ. ಸಚಿವ ಎಂಬಿ ಪಾಟೀಲ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು
ಲೈಟ್ ಬರತೈತಿ ಹಿಂದೆ. ಬ್ಯಾಕ್ ಲೈಟ್ ಬರತೈತಿ.
ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಇನ್ನಿತರ ಎಲ್ಲ ಸಚಿವರು ಈ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಒಂದು ಮೂರ್ತಿ ಅನಾವರಣಗೊಳಿಸುವಂತಹದ್ದು,
ಸರ್ಸಿನ ಇಲ್ಲ, ಮಂದಿ ನಿಂದ್ರಸಿಂದ.
ಇನ್ನೊಂದಿಬ್ರು
ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಹೆಸರನ್ನ ಬಸ್ ಸ್ಟ್ಯಾಂಡಿಗೆ ನಾಮಕರಣ ಮಾಡುವಂಥದ್ದು ಅನಾವರಣಗೊಳಿಸುವ ಜೊತೆಗೆ ಪ್ರಮುಖವಾಗಿ ಇಲ್ಲಿ ಅವಿಭಾಜ್ಯ ವಿಜಯಪುರ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿದೆ,
ಸಾಹೇಬ್ರ ಬರ್ರಿ ಎಲ್ಲಾರು. ಸಾಹೇಬ್ರೇನು ಬರ್ರಿ ಎಲ್ಲಾರು. ಹೇಳ್ರಿ.
ಸ್ವಲ್ಪ ಬರತ್ತೆ ಮತ್ತೆ ಬರತ್ತೆ.
ನೋಡು.
ವಿಜಯಪುರ, ಜಮಖಂಡಿ ಮತ್ತು ಬಾಗಲಕೋಟೆ
ಒಂದು ಸ್ವಲ್ಪ ನಿಂತಲ್ಲ ಈ ಕಡೆ ನನ್ನ ಕಡೆ ತೋರತ್ತೆ.
ಈ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು
ಇಲ್ಲ, ಎಲ್ ಸಿ ಡಿ ಹತ್ತ
ಸ್ಮೀ ಬರತ್ತೆ ಸ್ಮೀ.
ಬಹಳ ದೊಡ್ಡ ಸಾಧನೆಯನ್ನ ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದ್ದಾರೆ.
ನೋಡ.
ಪ್ರತಿ ವರ್ಷನೂ ಕೂಡ ರಾಜ್ಯ ಮಟ್ಟದ ಸೈಕ್ಲಿಂಗ್ನಲ್ಲಿ, ರಾಷ್ಟ್ರೀಯ ಮಟ್ಟದ ಸೈಕ್ಲಿಂಗು, ಅಂತಾರಾಷ್ಟ್ರೀಯ ಮಟ್ಟದ ಸೈಕ್ಲಿಂಗ್ನಲ್ಲಿ ಸಹ ಅವರು gold medal, silver medal, bronze ಮೆಡಲ್ನ ತೆಗೆದುಕೊಳ್ತಾ ಇದ್ದಾರೆ. ಅವರಿಗೆ ಪಾಪ ಇಲ್ಲಿವರೆಗೆ ಏನಾಗಿತ್ತು, ಇವರು ರಾಷ್ಟ್ರೀಯ ಹೆದ್ದಾರಿ ಮೇಲೆ, ಹೈವೇಸ್ ಮೇಲೆ ಪ್ರಾಕ್ಟೀಸ್ ಮಾಡಿಕೊಂಡು ತಮ್ಮ ಜೀವವನ್ನ ಇವತ್ತೊಂದು ದಿವಸ ಅವರು ಒಂದು ಒತ್ತೆ ಇಟ್ಟು ಇವತ್ತೊಂದು ದಿವಸ ಕೆಲಸ ಮಾಡಿ, ಸೈಕ್ಲಿಂಗ್ ಮಾಡಿ ಇವತ್ತು ದಿವಸ ಸಾಧನೆ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಈ ವೆಲೋಡ್ರಮ್ ಆಗಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಕಾದಾಗಿತ್ತು. ಅನೇಕ ಸಲ ಟೆಂಡರ್ ಆಯಿತು, ಕಾಂಟ್ರಾಕ್ಟರು, ಟರ್ಮ್ ಕಂಡೀಷನ್ಸ್, ಅದೇನಾದ್ರು ಸ್ಟ್ಯಾಂಡರ್ಡ್ ಸ್ಪೆಸಿಫಿಕೇಶನ್ಸು,
ವೇಟ್ ಮಾಡ್ರಿ.
ನೋಡು ಸುರೇಶ.
ಹೀಗೆ ಅನೇಕ ಸಲ ಇದು ಆಯಿತು.
ಇಲ್ಲ, ನೀವು ಬ್ಯಾಕ್ಲಾಗ್ ಬರೋದು ಬಿಟ್ಟು ಮಾಡ್ರಿ.
ನಡುವೆ ಒಂದ್ಸಲ ಗೋವಿಂದರಾಜ್ ಅವರು, ನಾವು ನಮ್ಮ ಸೈಕ್ಲಿಂಗ್ ಅಸೋಸಿಯೇಷನ್ ವತಿಯಿಂದ ನಾವು ಮೀಟಿಂಗ್ ಮಾಡಿ ಎಲ್ಲನೂ ಕೂಡ ಕೂಡ ಇದು ಮಾಡಿ ಆ ಸ್ಪೆಸಿಫಿಕೇಶನ್ ಇದ್ರ ಪ್ರಕಾರ ಎಲ್ಲನೂ ಕೂಡ ಆಗಿದೆ.
ಈಗ ಬ್ಯಾಡ ಈಗ.
ಸೈಕ್ಲಿಂಗ್ ಅಸೋಸಿಯೇಷನ್ ಅವರು ಬಂದು ಅದಕ್ಕೆ ಸರ್ಟಿಫಿಕೇಶನ್ ಮಾಡ್ತಾರೆ ಮತ್ತು ಅವ್ರು ಏನಾದರೂ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸೂಚಿಸಿದ್ರು ಕೂಡ ಅವನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿ ಇನ್ಕಾರ್ಪೊರೇಟ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ.
ಸ್ವಲ್ಪ ಬರೋದು.
ನಾಳೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ಅವರೇ ಇವತ್ತೊಂದು ದಿವಸ ಕ್ರೀಡಾ ಸಚಿವರು, ಮುಖ್ಯಮಂತ್ರಿಗಳ ಜೊತೆಗೆ ಕ್ರೀಡಾ ಸಚಿವರು ಕೂಡ ಅವರೇ. ಅವರು ನಾಳೆ ಇದನ್ನ ಸಾಂಕೇತಿಕವಾಗಿ ಇದನ್ನ ನಮ್ಮ ಗೋಲ್ಡ್ ಮೆಡಲಿಸ್ಟ್ ಏನಿದ್ದಾರೆ ಇವತ್ತು ಸೈಕ್ಲಿಸ್ಟು, ಅವರಿಗೆ ಒಂದು ಚಾಲನೆ ಕೊಟ್ಟು ಅವ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಇವತ್ತು ದಿವಸ ಇದನ್ನ ಆ ಇದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ಮತ್ತು ಇದರ ಮುಂದೆ ಒಂದು ಪವಿಲಿಯನ್ ಕೂಡ ಬರ್ತದೆ, ಅಲ್ಲಿ ಒಂದು ಪವಿಲಿಯನ್ ಬರ್ತದೆ ಇದ್ರ ಜೊತೆಗೆ. ಆಮೇಲೆ ಬಹಳ ದಿನಗಳ ಒಂದು ಆಶಯ ಇದೆ. ಹಿಂದೆ ನಿಮ್ಮ ನಾಯ್ಕ್ ಸೈಕ್ಲಿಂಗ್ ಅಸೋಸಿಯೇಷನ್ ಪ್ರೆಸಿಡೆಂಟು ಬಂದಿದ್ರು, ಸೆಕ್ರೆಟರಿ ಸೆಕ್ರೆಟರಿ ನಮ್ಮ ಸಿಂಗ್ ಯಾರು ಬಂದಿರಲ್ಲ, ಮನೇಂದ್ರ ಪಾಲ್ ಸಿಂಗ್ ಬಂದಾಗ ನಾನು ಕೂಡ ಇದು ಮಾಡಿದ್ದೆ.
ಮನಿಂದರ್ ಪಾಲ್ ಸಿಂಗ್
ಅವರು ಒಂದು ಸೈಕ್ಲಿಂಗ್ ಅಕಾಡೆಮಿ ಆಗಲಿ ಅಂತ ಹೇಳಿ ಮಾಡಿದ್ದಾರೆ. ನಾನು ಯಾರಾದ್ರಿಗೆ ಸಿ ಎಸ್ ಆರ್ ಅಡಿಯಲ್ಲಿ ಅಥವಾ ಸರ್ಕಾರದಿಂದ ಇವತ್ತು ಆ ಸೈಕ್ಲಿಂಗ್ ಅಕಾಡೆಮಿಗೆ ನಾನು ಕಟ್ಟಡವನ್ನು ಮಾಡಿಸಿಕೊಡ್ತೇನೆ. ಇನ್ನು ಮುಂದೆ ಅದನ್ನ ಅಕಾಡೆಮಿಯನ್ನು ರನ್ ಮಾಡಬೇಕಾಗಿದ್ದು ಅವರಿಗೆ ಬಿಟ್ಟಿರುವಂಥದ್ದು. ಈಗೇನೋ ಒಂದು ಸಹಭಾಗಿತ್ವದಲ್ಲಿ ಸೈಕ್ಲಿಂಗ್ ಅಕಾಡೆಮಿಯನ್ನು ಕೂಡ ಮಾಡಿದರೆ ನಮ್ಮ ಇವತ್ತು ದಿವಸ ಮಕ್ಕಳು ಇವತ್ತು ದಿವಸ ಏನು ಸೈಕ್ಲಿಂಗ್ನಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ, ಅವ್ರಿಗೆ ಒಂದು ಮತ್ತೊಂದು ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಮುಂದೆ ಬರುವಂಥ ಪೀಳಿಗೆಗೂ ಕೂಡ ಅನ್ವಯ ಮಾಡೋಕ್ಕಾಗ್ತದೆ. ಮತ್ತು ಇದಕ್ಕೆ ನಾಮಕರಣ ಒಂದು ವಿಚಾರ ಇದೆ, ಅದನ್ನು ನಾಳೆ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದೀನಿ. ಆನಂದ ದ್ಯಾಮಗೌಡರು ನಾವು ಒಂದು ಇದಕ್ಕೆ ನಾಮಕರಣವನ್ನು ಕೂಡ ಸೈಕ್ಲಿಸ್ಟ್ ಒಬ್ಬರು ಹೆಸರು ಮೇಲೆ ಮಾಡಬೇಕು ಅಂತ ಹೇಳಿ ಎಲ್ಲರ ಆಶಯ ಆಗಿದೆ. ಅದನ್ನು ಕೂಡ ನಾನು ಹೀಗೆ ಅನೌನ್ಸ್ ಮಾಡೋಕ್ಕೋಗಲ್ಲ. ಮುಖ್ಯಮಂತ್ರಿಗಳಿಗೆ ನಾಳೆ ನಾನು ಆನಂದ ದ್ಯಾಮಗೌಡರು ಮನವಿಯನ್ನು ಕೊಡ್ತಿದ್ದೀವಿ. ಮಾಡಿದ್ದಕ್ಕೆ ಒಬ್ಬರು ಶ್ರೇಷ್ಠ ಸೈಕ್ಲಿಸ್ಟ್ ನಮ್ಮವರು, ಅವರನ್ನ ಹೆಸರನ್ನ ಇದಕ್ಕೆ ಇಡಬೇಕು ಅಂತ ಹೇಳಿ ಒಂದು ಬೇಡಿಕೆನೂ ಕೂಡ ಇದೆ, ಸಮಂಜಸನೂ ಕೂಡ ಇದೆ. ಆ ಕೆಲಸವನ್ನು ಕೂಡ ಮಾಡ್ತೀವಿ.
ಸರಿ, ನೈಟ್ ವ್ಯವಸ್ಥೆ ಅದ ಸರ್?
ನಂತರ ದರ್ಬಾರ್
ನೈಟ್ ನೈಟಿಂಗ್ ನೈಟ್ ಏನಾರ ಇದು ಮಾಡ್ಲಿಕ್ಕೆ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ?
ಹಾಂ, ಪ್ರಾಕ್ಟೀಸ್ಗೆ ಇಲ್ವಾ? ನೈಟ್
ಮಾಡ್ ಮುಂದೆ ಮಾಡ್
ಮುಂದೆ ಮಾಡಿ
ನೈಟ್ ಪ್ರಾಕ್ಟೀಸ್ಗೆ ಕಡೆಗೆ
ಪೆವಿಲಿಯನ್ ಬಿಲ್ಡಿಂಗ್ ಬರೋಣ ಆಗುತ್ತೆ sir. Pavilion building along
along with pavilion building ಬರ್ತದೆ. ಒಂದ್ ವೇಳೆ ಬರ್ದಿದ್ದಕ್ಕೆ ನಾನು ಸಿ ಎಸ್ ಆರ್ನ ಕೊಡಿಸ್ತೇನೆ.
ಎಸ್.
ಅದಕ್ಕೂ ಕಡಿಮೆ ಹಣದ ವಿಚಾರದಲ್ಲಿ ನಾವು ಕಡಿಮೆ ಮಾಡೋದಿಲ್ಲ.
ದರ್ಬಾರ್ ನಂತರ ದರ್ಬಾರ್ ಸ್ಕೂಲಲ್ಲಿ ವೇದಿಕೆ ಕಾರ್ಯಕ್ರಮ ಸನ್ಮಾನ.
ಈಗ ನಾಳೆ ಏನ್ ಕಾರ್ಯಕ್ರಮ?
ಏನೇನು
ನಿನ್ನೆ ಹೇಳಿದ್ದೀನಲ್ಲ, ನಿನ್ನೆ ಮತ್ತೆ ಈಗ ನಾಳೆ ಅದೇ ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಬರ್ತಾರೆ.
ಸರ್, ಏನೇನು?
ಅಲ್ಲಿ ಲ್ಯಾಂಡ್ ಆಗ್ತಾರೆ ಸೈನ್ಸ್ ಸ್ಕೂಲ್ನಲ್ಲಿ. ಉಳಿದ ಸಚಿವರು ಕೂಡ ಉಪಮುಖ್ಯಮಂತ್ರಿಗಳು ಬರ್ತಾರೆ. ರಾಮಲಿಂಗ ರೆಡ್ಡಿ ಅವರು, ಕೃಷ್ಣ ಬೈರೇಗೌಡರು ಬರಬೇಕಾಗಿತ್ತು. ಅವ್ರಿಗೆ ಬೆಂಗಳೂರಲ್ಲಿ ಡೆಲ್ಲಿಯಲ್ಲಿ ಒಂದು ಮೀಟಿಂಗಿಗೆ ಸಿ ಎಂ ಅವರು ಡೆಪ್ಯೂಟ್ ಮಾಡಿದ್ದಾರೆ ಅವ್ರನ್ನ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ಬೈರತಿ ಸುರೇಶ್ ಅವರು ಬರ್ತಾರೆ. ಇವರೆಲ್ಲರೂ ಕೂಡ ಬಹಳ ಸಚಿವರೆಲ್ಲರೂ ಕೂಡ ಬರ್ತಾರೆ. ಶಾಸಕರು, ನಮ್ಮ ಜಿಲ್ಲೆಯವರು ಸಚಿವರು ಎಲ್ಲರೂ ಕೂಡ ನಾವು ಇರ್ತೀವಿ. ಆ ತದನಂತರ ಅವರು ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ವೀರರಾಣಿ ಚೆನ್ನಮ್ಮನವರ ಒಂದು ಮೂರ್ತಿ ಅನಾವರಣಗೊಳಿಸಿ, ಆಮೇಲೆ ಆ ಕೇಂದ್ರ ಬಸ್ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ನಾಮಫಲಕವನ್ನು ಕೂಡ ಅನಾವರಣಗೊಳಿಸಿ, ತದನಂತರ ಅವರು ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಇದನ್ನ ಉದ್ಘಾಟನೆಯನ್ನು ಮಾಡಿ, ಸಾಂಕೇತಿಕವಾಗಿ ಉದ್ಘಾಟನೆಯನ್ನು ಮಾಡಿ, ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ದರ್ಬಾರ್ ಸ್ಕೂಲ್ ಗ್ರೌಂಡ್ನಲ್ಲಿ ಹನ್ನೆರಡುವರೆಗೆ ಅದು ಪ್ರಾರಂಭ ಆಗ್ತದೆ. ಅಲ್ಲಿ ಪ್ರಮುಖವಾಗಿ ಕಾರ್ಯಕ್ರಮಗಳ ಮೂರು ಘಟ್ಟ. ಅದರಲ್ಲಿ ಒಂದು ವೀರರಾಣಿ ಚೆನ್ನಮ್ಮನವರ ಒಂದು ಕಾರ್ಯಕ್ರಮದ ಬಗ್ಗೆ ಅಲ್ಲಿರುವಂಥದ್ದು. ತದನಂತರ ಸರ್ಕಾರಿ ಏನು ಕಟ್ಟಡಕ್ಕೆ ಉದಾಹರಣೆಗಾಗಿ ಈಗ ಮೂರು ಬಾರಿ ನಮ್ಮ ಡಿಸ್ಟಿಕ್ ಕಾಂಪ್ಲೆಕ್ಸ್ಗೆ ಈಗ ನಾವು ಭೂಮಿ ಪೂಜೆ ಮಾಡ್ತಾ ಇಲ್ಲ. ನಾವು ಕೆಲಸಕ್ಕೆ ಟೆಂಡರ್ ಕರೆದು ಕೆಲಸಕ್ಕೆ ನಾಳೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಚಾಲನೆ ಮಾಡ್ತಾ ಇದೀವಿ, ಚಾಲನೆ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದೀವಿ.
ಕಾಮಗಾರಿಗೆ ಚಾಲನೆ.
ಅದ್ರ ಜೊತೆಗೆ ಇನ್ನು ಉಳಿದ ಅರ್ಬನ್ ಡೆವಲಪ್ಮೆಂಟ್ನ ಅನೇಕ ಕೆಲಸಗಳಿದಾವೆ, ವಿವಿಧ ಇಲಾಖೆಗಳಿದ್ದಾವೆ, ಅವೆಲ್ಲನೂ ಕೂಡ ಮುಖ್ಯಮಂತ್ರಿಗಳು ಆ ಎಲ್ಲ ಇದನ್ನ ಒಂದು ದಿವಸ ಒಂದು ದಿವಸ ಭೂಮಿ ಪೂಜೆ ಮತ್ತು ಉದ್ಘಾಟನೆ ಮಾಡ್ತಾರೆ. ತದನಂತರ ಮೂರನೇದಾಗಿ ನಾನು ನಿನ್ನೆ ಹೇಳಿದ್ದೀನಿ, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಒಂದು ಈ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಹಿರಿಯರಾದಂಥ ದಿವಂಗತ ಡಿ ದೇವರಾಜ ಅರಸು ಅವರು ಇಲ್ಲಿವರೆಗೆ ಅತ್ಯಂತ ದೀರ್ಘಾವಧಿ ಇವತ್ತೊಂದು ದಿವಸ ಮುಖ್ಯಮಂತ್ರಿಗಳು ಅಂತ ಹೇಳಿ ಹೆಸರನ್ನು ಪಡ್ಕೊಂಡಿದ್ರು. ನಮ್ಮ ಮುಖ್ಯಮಂತ್ರಿಗಳು ಆ ಒಂದು ಇದನ್ನ ದಾಟಿ ಈಗ ಎರಡನೇ ದಿವಸ ಆಗಿದೆ, ಮೂರನೇ ದಿವಸಕ್ಕೆ ಇವತ್ತು ವಿಜಯಪುರ ಬರ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಅವರಿಗೆ ಒಂದು ವಿಶೇಷ ಗೌರವವನ್ನು ಅವತ್ತು ದಿವಸ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಇದೀವಿ. ಅವ್ರಿಗೆ
ವಿಶೇಷ ಗೌರವ ಸರ್. ಏನು ನಿನ್ನೆಯಿಂದ ಕೇಳಿದಾಗ ಹೇಳ್.
ಸನ್ಮಾನ ಮಾಡ್ತಿದೀವಿ ಅಷ್ಟೇ, ಸನ್ಮಾನ ಮಾಡ್ತಾ ಇದೀವಿ, ಆಯ್ತಲ್ಲ.